ಇಂದು ಭಿಕ್ಷೆ ಬೇಡುವುದು ಹೊಟ್ಟೆಪಾಡಿಗಲ್ಲ, ಅದು ಒಂದು ದಂಧೆ. ಮುಂಬೈ ಬೀದಿಯಲ್ಲಿ ಭಿಕ್ಷೆ ಬೇಡಿ 7.5 ಕೋಟಿಗೆ ಒಡೆಯ. ಆ 284 ಮಕ್ಕಳಲ್ಲಿ 190 ಮಕ್ಕಳು ಕಿಡ್ನಾಪ್ ಆಗಿರೋರೇ ಇರ್ತಾರೆ. ಅವನ ಮುಖಕ್ಕೆ ಕರಿ ಬಟ್ಟೆ ಹಾಕಿ ಕಿಡ್ನಾಪ್ ಮಾಡ್ತಾರೆ. ದೃಷ್ಟಿ ಹೋಗುವಂತೆ ಇಂಜೆಕ್ಷನ್ ಕೊಟ್ಟು ಕೈ ಕಾಲಿಗೆ ಸಣ್ಣ ಪುಟ್ಟ ಗಾಯ ಮಾಡ್ತಾರೆ. ಭಿಕ್ಷುಕರ ಕ್ರಿಮಿನಲ್ ಮೈಂಡ್. 4,13,670 ಜನ ಭಿಕ್ಷುಕರು. ಅದೇ ಈಗ ನಾವು ನೋಡ್ತಾ ಇರೋದು ಸಮಕಾಲೀನ ಭಿಕ್ಷುಕರು. ಇದೊಂದು ಸಾಮಾಜಿಕ ಪಿಡುಗು. ಭಿಕ್ಷೆ ಬೇಡುವುದು ಕಾನೂನು ಬಾಹಿರ. ಸಾಕಷ್ಟು ಎನ್ಜಿಒಗಳಿವೆ. ಆದ್ರೆ ರಿಯಾಲಿಟಿ ಏನಂದ್ರೆ, ಕಳೆದ 40 ವರ್ಷಗಳಿಂದ ಭಿಕ್ಷೆ ಬೇಡುವುದು, ದಿನಕ್ಕೆ ಸುಮಾರು 2000ದಿಂದ 2500 ಗಳಿಕೆ, 10-12 ಗಂಟೆಗಳ ಕಾಲ ಕೆಲಸ, ತಿಂಗಳಿಗೆ 60ರಿಂದ 75 ಸಾವಿರ ಸಂಪಾದನೆ. ಮುಂಬೈಯಲ್ಲಿ 1.4 ಕೋಟಿ ರೂಪಾಯಿ ಮೌಲ್ಯದ ಎರಡು ಫ್ಲಾಟ್, ಪ್ರಸಿದ್ಧ ಕಾನ್ವೆಂಟ್ನಲ್ಲಿ ಓದುತ್ತಿದ್ದ ಎರಡು ಮಕ್ಕಳು. ಇದನ್ ಕೇಳಿದ್ಮೇಲೆ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡೋ ಅಥವಾ ಬಿಸ್ನೆಸ್ ಮಾಡೋ ವ್ಯಕ್ತಿ ಪರಿಚಯ ಅನ್ಕೊಂಡ್ರ? ಅಲ್ಲ, ವಿಶ್ವದ ಅತ್ಯಂತ ಶ್ರೀಮಂತ ಭಿಕ್ಷುಕ ಭರತ್ ಜೈನ್ ಆಸ್ತಿ. ಮುಂಬೈ ಬೀದಿಯಲ್ಲಿ ಭಿಕ್ಷೆ ಬೇಡಿ 7.5 ಕೋಟಿಗೆ ಒಡೆಯ. ಎಕನಾಮಿಕ್ ಟೈಮ್ಸ್ಗೆ ನೀಡಿದ ಸಂದರ್ಶನದಲ್ಲಿ ನಾನು ಭಿಕ್ಷಾಟನೆ ಆನಂದಿಸುತ್ತೇನೆ ಮತ್ತು ನಾನು ಅದನ್ನ ಬಿಟ್ಟುಕೊಡಲು ಬಯಸುವುದಿಲ್ಲ ಎಂದು ಹೇಳಿದ್ದಾರೆ. ಇಂದು ಭಿಕ್ಷೆ ಬೇಡುವುದು ಹೊಟ್ಟೆಪಾಡಿಗಲ್ಲ, ಅದು ಒಂದು ದಂಧೆ. ಆಗಸ್ಟ್ 7, 2015, ಬೆಂಗಳೂರು ಪೊಲೀಸ್ ಜೊತೆ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಒಂದಿಷ್ಟು ಎನ್ಜಿಒ ಸೇರಿ ಆಪರೇಷನ್ ಸ್ಮೈಲ್ ನ ಲಾಂಚ್ ಮಾಡ್ತಾರೆ. ಆಪರೇಷನ್ ಸ್ಮೈಲ್ ಅಂದ್ರೆ ಗಲಿ ಗಲಿಗೆ ಹೋಗಿ ಅಲ್ಲಿ ಭಿಕ್ಷೆ ಬೇಡು ಹುಡುಗರನ್ನ ಅಲ್ಲಿಂದ ಕರ್ಕೊಂಡ್ ಬರೋದು. ಈ ಆಪರೇಷನ್ ಮೂಲಕ ಒಂದೇ ದಿನದಲ್ಲಿ 284 ಮಕ್ಕಳನ್ನ ರೆಸ್ಕ್ಯೂ ಮಾಡಲಾಗತ್ತೆ. ಇಲ್ಲಿ ಶಾಕಿಂಗ್ ಅಂದ್ರೆ ಆ 284 ಮಕ್ಕಳಲ್ಲಿ 190 ಮಕ್ಕಳು ಕಿಡ್ನಾಪ್ ಆಗಿರೋರೇ ಇರ್ತಾರೆ. ಅಂದ್ರೆ ಯಾರೋ ಬೇರೆ ರಾಜ್ಯದಿಂದ ಆ ಮಕ್ಕಳನ್ನ ಕಿಡ್ನಾಪ್ ಮಾಡಿ ನಮ್ಮ ರಾಜ್ಯದಲ್ಲಿ, ಸ್ಪೆಷಲಿ ಬೆಂಗಳೂರಿನಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹಚ್ಚಿರ್ತಾರೆ. ನಾವು ಪಾಪ ಪುಣ್ಯ ಅಂತ ಬಿಸಿಲಲ್ಲಿ ಭಿಕ್ಷೆ ಬೇಡೋ ಮಕ್ಕಳನ್ನ, ಮಗು ಬೆನ್ನಿ ಕಟ್ಕೊಂಡು ಭಿಕ್ಷೆ ಬೇಡ್ತಿರೋ ಹೆಣ್ಮಕ್ಳಿಗೆ ಮತ್ತ ಕಾಲಿಗೆ ಎಷ್ಟು ಗಾಯ ಆಗಿರುತ್ತೋ ಗೊತ್ತಿಲ್ಲ, ಅದಕ್ಕೆ ದೊಡ್ಡ ಬ್ಯಾಂಡೇಜ್ ಮಾಡ್ಕೊಂಡಿರೋರನ್ನ ನೋಡಿ ಭಿಕ್ಷೆ ಮಾಡ್ಬಿಡ್ತೀವಿ. ಭಿಕ್ಷುಕರ ದಂಧೆ ಬಗ್ಗೆ ಒಂದು ಘೋರ ಸತ್ಯಕತೆ ಇದೆ ನೋಡಿ. ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರೋ ಒಬ್ಬ ಯುವಕ, ಓದು ಮುಗುದಿರುತ್ತೆ, ಆದ್ರೆ ಕೆಲ್ಸ ಇರಲ್ಲ. ಸೊ ಕೆಲ್ಸ ಹುಡುಕೊಂಡು ಸಿಟಿಗ್ ಬರ್ತಾನೆ. ಆ ಸಿಟಿಲಿ ಎಲ್ಲಾ ಹೊಸದೇ, ಅವನ್ ಹಾವಭಾವ ಎಲ್ಲಾ ಹೊಸಬ್ರು ನಡ್ಕೊಳ್ತಾರನೇ ಇರತ್ತೆ. ಇದನ್ ಗಮನಿಸಿರೋ ಭಿಕ್ಷಾಟನೆ ದಂಧೆ ಮಾಡೋ ಗ್ರೂಪ್ ಅವನ ಮುಖಕ್ಕೆ ಕರಿ ಬಟ್ಟೆ ಹಾಕಿ ಕಿಡ್ನಾಪ್ ಮಾಡ್ತಾರೆ.
ಅವನ ದೃಷ್ಟಿ ಹೋಗುವಂತೆ ಇಂಜೆಕ್ಷನ್ ಕೊಟ್ಟು ಕೈ ಕಾಲಿಗೆ ಸಣ್ಣ ಪುಟ್ಟ ಗಾಯ ಮಾಡ್ತಾರೆ. ಇವಾಗ ಅವನು ಭಿಕ್ಷೆ ಬೇಡಲಿಕ್ಕೆ ಸೂಟೇಬಲ್. ಇದು ಇಮ್ಯಾಜಿನರಿ ಸ್ಟೋರಿ ಅಲ್ಲ. ಬಿಹಾರದಿಂದ ಕಾನ್ಪುರ್ಗೆ ಉದ್ಯೋಗ ಹುಡುಕೊಂಡು ಹೋದ ವೆಲ್ ಎಜುಕೇಟೆಡ್ ಆದ ಸುರೇಶ್ನ ಜೀವನದ ಘೋರ ಸತ್ಯ ಕತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಆ ಸುರೇಶ್ ಎಂಬ ಯುವಕನ ಫೋಟೋಗಳನ್ನ. ಭಿಕ್ಷುಕರ ಕ್ರಿಮಿನಲ್ ಮೈಂಡ್. ಬಸ್ ಸ್ಟಾಪ್ನಲ್ಲಿ, ಆಚೆ ರಸ್ತೆಯಲ್ಲಿ ನಾವು ಹೋಗ್ತಾ ಇದ್ರೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಎಷ್ಟಾದ್ರೂ ಕೊಡಿ ಅಂತ ಬರ್ತಾರೆ. ಸರಿ, ನಮ್ ಕಡೆ ಹಣ ಇತ್ತು ಅಂದ್ರೆ ಕೊಡ್ತೀವಿ, ಇಲ್ಲ ಕೇರ್ಲೆಸ್ ಮಾಡಿ ಹೋಗ್ತೀವಿ. ಇದನ್ ಬಿಟ್ಟು ಕೈಯಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳಿ ನೋಡಿ, ನೀವೇ ತಿನ್ಲಿಕ್ಕೆ ಏನಾದ್ರೂ ಕೊಡ್ಸಿ ಅಂತ ಕೇಳ್ತಾರೆ. ಸರಿ ಅಂತ ಹೋಗಿ ನೀವು ಬೇಕರಿ ಅಂಗಡಿ ಮುಂದೆ ನಿಂತ್ಕೊಂಡ್ರೆ ಅವರು ಕಿರಾಣಿ ಅಂಗಡಿ ಮುಂದೆ ನಿಂತ್ಕೊಂಡು ಮನೆಯಲ್ಲಿ ಅಜ್ಜಿ ಇದ್ದಾರೆ, ರವೆ ಇಲ್ಲ ಸಕ್ಕರೆ ಇಲ್ಲ ಅಕ್ಕಿನ ಕೊಡಿಸಿ ಅಂತ ಕೇಳ್ತಾರೆ. ಕಾಸ್ಟ್ಲಿ ಇರೋದನ್ನೇ ಕೊಡಿಸ್ಕೊಂತಾರೆ. ಆದ್ರೆ ರಿಯಾಲಿಟಿ ಏನಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಬೇರೆ ಬೇರೆಯವರ ಜೊತೆಗೆ ಕಿರಾಣಿ ಐಟಮ್ಸ್ ಕೊಡಿಸ್ಕೊಳ್ಳೋದು, ಸಂಜೆ 10 ರೂಪಾಯಿ ಕಮ್ಮಿ ಹಂಗೆ ಅದೇ ಅಂಗಡಿ ಮಾಲೀಕನಿಗೆ ಮಾರೋದು. ಭಿಕ್ಷುಕ ಭರತ್ ಜೈನ್ ಕೋಟ್ಯಾಧಿಪತಿಯಾಗಿದ್ದಾರ. ಮತ್ತೆ ಹೀಗೆ ಭಿಕ್ಷೆ ಬೇಡೋರು ಆಗ್ಲಿಕ್ಕೆ ಹೊರಟಿದಾರೋ ಅಥವಾ ಅಂತ ದಂಧೆಯಲ್ಲಿ ಇವರು ಒಬ್ಬರಾಗಿದ್ದಾರೋ ಯಾರಿಗ್ ಗೊತ್ತು? ಒಂದು ರಿಪೋರ್ಟ್ ಪ್ರಕಾರ ಭಿಕ್ಷೆ ಬೇಡೋರಲ್ಲಿ 20%ರಷ್ಟು ದುಡಿಲಿಕ್ಕೆ ಆಗದೇ ಇರೋರು ಇದ್ರೆ ಇನ್ನುಳಿದ 80%ರಷ್ಟು ಜನ ಇದೇ ಗ್ರೂಪ್ಗೆ ಸೇರಿದವರು ಎಂದು ಹೇಳಲಾಗುತ್ತೆ. ನಾವು ಈ ತರ ಭಿಕ್ಷೆ ಹಾಕೋದು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಕಿಡ್ನಾಪ್ಗೆ, ಸೋಂಬೇರಿಗಳಿಗೆ ಭಿಕ್ಷೆ ಅನ್ನೋ ದಂಧೆಗೆ ಕಾರಣ ಆಗ್ತಾ ಇದ್ದೀವಿ ಅಂತ ಅನ್ಸಲ್ವಾ? 2011ರ ಜನಗಣತಿ ಪ್ರಕಾರ 4,13,670 ಜನ ಭಿಕ್ಷುಕರು, ಅಂದ್ರೆ 0.031% of the total population. 1 lakh ಜನದಲ್ಲಿ 33 ಜನ ಭಿಕ್ಷುಕರು. ಈಗ 2025ರಲ್ಲಿ 1 ಕೋಟಿ ಇರಬಹುದು ಎಂದು ಅಂದಾಜಿಸಲಾಗಿದೆ. ನಾವು ಇಷ್ಟೆಲ್ಲ ಹೇಳಿದ ಮೇಲೂ ಭಿಕ್ಷುಕರು ಎಂಬ ಈ ಪದ ಕೇಳ್ತಾ ಇದ್ದಂಗೆ ಅಯ್ಯೋ ಪಾಪ ಅಂತಾನೇ ಅನ್ಸುತ್ತೆ. ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಹಾ, ಚೆಕ್ ಮಾಡ್ಕೊಂಡ್ರಾ? ನಿಜ ಅಲ್ವಾ? ಯಾಕಂದ್ರೆ ನಾವು ಎಮೋಷನ್ಗೆ ವ್ಯಾಲ್ಯೂ ಕೊಡ್ತೀವಿ ಅನ್ನೋದು ಒಂದಾದ್ರೆ, ದಾನ ಧರ್ಮ ಭಿಕ್ಷೆ ಮಾಡೋದ್ರಿಂದ ಪುಣ್ಯ ಬರುತ್ತೆ ಅಂತ ಕೇಳಿವಿ. ಮೊದ್ಲು ಪ್ರಾಚೀನ ಕಾಲದ ಭಿಕ್ಷುಕರು ಧಾರ್ಮಿಕ ಭಿಕ್ಷುಕರು ಅಂತ ಇರ್ತಿದ್ರು. ಅವರು ಸಾಧು ಸಂತರು, ಸನ್ಯಾಸಿಗಳು, ಗುರುಕುಲದ ವಿದ್ಯಾರ್ಥಿಗಳು ಭಿಕ್ಷೆ ಪಡಿತಿದ್ರು ಮತ್ತದನ್ನ ನಾವು ಗೌರವದಿಂದ ಕಾಣ್ತಾ ಇದ್ವಿ. ಆದ್ರೆ ಈಗ ನಾವು ನೋಡ್ತಾ ಇರೋದು ಸಮಕಾಲೀನ ಭಿಕ್ಷುಕರು. ಇದೊಂದು ಸಾಮಾಜಿಕ ಪಿಡುಗು. ಹಾಗಾಗಿ ಅಯ್ಯೋ ಅಂತ ಬಂದವ್ರಿಗೆ ಭಿಕ್ಷೆ ಮಾಡೋದು ತಪ್ಪ ಸರಿನಾ ಅಂತ ತಿಳಿದಿದೆ ಅನ್ಕೊಂತೀನಿ.
ಭಿಕ್ಷೆ ಬೇಡುವುದು ಕಾನೂನು ಬಾಹಿರ. ಹೌದು, ಬಾಂಬೆ ಭಿಕ್ಷಾಟನೆ ತಡೆ ಕಾಯ್ದೆ 1959 ಇದು ಭಾರತದ 22 ರಾಜ್ಯಗಳಲ್ಲಿ ಚಾಲ್ತಿಯಲ್ಲಿದ್ದು, ಭಿಕ್ಷೆ ಬೇಡುವುದು ಕಾನೂನು ಬಾಹಿರವಾಗಿದೆ. ನಾವು ತರಕಾರಿ ಮಾರ್ಕೆಟ್ಗೆ ಹೋದಾಗೆಲ್ಲ ಕೆಲಸ ಮಾಡ್ತಾ ಇರೋರು, ಬಿಸಿಲಲ್ಲಿ ಹೂ, ಹಣ್ಣು, ತರಕಾರಿ ಮಾರ್ತಾ ಇರೋರು, ಇವ್ರ ಜೊತೆಗೆ ತೀರಾ ಚೌಕಾಸಿ ಮಾಡಿ 5-10 ರೂಪಾಯಿ ಕಡಿಮೆ ಮಾಡಿ ತಗೊಂತೀವಿ. ಇದೇ ಯಾರೋ ಒಬ್ಬ ಸೋಂಬೇರಿ ಭಿಕ್ಷೆ ಬೇಡ್ತಾ ಇದ್ದಾನೆ ಅಂದ್ರೆ ಧಾರಾಳವಾಗಿ ಕೊಟ್ಬಿಡ್ತೀವಿ. ಇದೇ ದುಡ್ಡನ್ನ ಆ ತರಕಾರಿ ಮಾರೋ ಹುಡುಗನ್ಗೆ ಬಿಟ್ರೆ ತನ್ನ ದುಡಿಮೆ ಬಗ್ಗೆ ಖುಷಿ ಆದ್ರೂ ಪಡ್ತಾನೆ. ನಿಮ್ಗೆ ದಾನ ಮಾಡ್ಬೇಕು ಅಂತ ಇದ್ರೆ ಸಾಕಷ್ಟು ಎನ್ಜಿಒಗಳಿವೆ, ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ಇದ್ದಾವೆ. ಅಲ್ಲಿ ನಿಮ್ಗೆ ಕೈಲಾದಷ್ಟು ಸಹಾಯ ಮಾಡಿ. ಸಾಮಾಜಿಕ ಪಿಡುಗಾದ ಭಿಕ್ಷೆ ಬೇಡುವಿಕೆಯನ್ನ ಆದಷ್ಟು ಬೇಗ ಕೊನೆ ಮಾಡೋಣ, ಕೈಲಾದಷ್ಟು ಎನ್ಜಿಒಗಳಿಗೆ ಸಹಾಯ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Stay shine. ನಮಸ್ತೆ.